Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಚಿಕ್ಕಬಳ್ಳಾಪುರ ವಸತಿ ರಹಿತರಿಗೆ ಸಿಗದಂತ ವಸತಿ ಭಾಗ್ಯ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ವಸತಿ ರಹಿತರಿಗೆ ಸಿಗದಂತ ವಸತಿ ಭಾಗ್ಯ. ಏನು ವಸತಿ ರಹಿತರಿದ್ದಾರೆ, ಇವರಿಗೆ ವಸತಿ ಭಾಗ್ಯ ಸಿಗ್ತಾ ಇಲ್ಲ. ಇನ್ನ ಇದ್ದ ಗುಡಿಸಲು ಕಿತ್ತಾಕಿದ್ರು ಕೂಡ ಸಿಗದಂತ ಮನೆ. 5 ವರ್ಷ ಕಳೆದರೂ ಮನೆ ಮಂಜೂರಾಗದೆ ಸಂಕಷ್ಟ. ಈ ರೀತಿಯಾಗಿ ಚಿಕ್ಕಬಳ್ಳಾಪುರದ ಏನು ಜೀನ್ ನಕ್ಕಲಹಳ್ಳಿ ಮಂಜುನಾಥ್ ಅಕ್ಷರ ಸಹ ಈಗ ಬೀದಿ ಪಾಲಾಗಿದ್ದಾರೆ. ಇದ್ದ ಗುಡಿಸಲು ಕಿತ್ತಾಕಿ ಕಂಗಾಲಾಗಿರುವಂತ ದಂಪತಿ ಇನ್ನು ಮನೆ ಇಲ್ಲದೆ ಬೇರೆಯವರ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಏನು ಒಂದು ವಸತಿ ರಹಿತರಾಗಿ ಈಗ ಮನೆ ಮಂಜೂರು ಮಾಡಲು ಅಧಿಕಾರಿಗಳ ಮೀನಾಮೇಷ. ಈ ರೀತಿಯಾಗಿ ಅಧಿಕಾರಿಗಳು ಮೀನಾಮೇಷವನ್ನ ಮಾಡ್ತಾ ಇದ್ದಾರೆ. ಏನು ಅಧಿಕಾರಿಗಳ ವಿರುದ್ಧ ನೊಂದಂತ ಗಂಡ ಹೆಂಡತಿ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ವಸತಿ ರಹಿತರಿಗೆ ಸಿಗದಂತ ವಸತಿ ಭಾಗ್ಯ. ಈ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಏನು ಒಂದು ದಂಪತಿ ಇದ್ದಾರೆ, ಅವರು ಇದ್ದ ಗುಡಿಸಲನ್ನು ಕೂಡ ಕಿತ್ತಾಕಿದ್ದಾರೆ. ಆದ್ರೂ ಕೂಡ ಸಿಗದಂತ ಮನೆ. ಏನು 5 ವರ್ಷ ಕಳೆದ್ರೂ ಕೂಡ ಮನೆ ಮಂಜೂರಾಗದೆ ಸಂಕಷ್ಟವನ್ನ ಅನುಭವಿಸ್ತಾ ಇರುವಂತ ಮಂಜುನಾಥ್ ಮತ್ತು ಅವರ ದಂಪತಿ. ಏನು ಇನ್ನು ಜಿ ನಕ್ಕಲಹಳ್ಳಿ ಇದೆ, ಇಲ್ಲಿ ಅಕ್ಷರ ಸಹ ಈಗ ಮಂಜುನಾಥ್ ದಂಪತಿ ಬೀದಿ ಪಾಲಾಗಿರುವಂತದ್ದು. ಏನು ಇದ್ದ ಗುಡಿಸಲು ಕಿತ್ತಾಕಿ ಕಂಗಾಲಾಗಿರುವಂತ ದಂಪತಿ. ಏನು ಚಿಕ್ಕಬಳ್ಳಾಪುರದಲ್ಲಿ ವಸತಿ ರಹಿತರಿಗೆ ಸಿಗದಂತ ವಸತಿ ಭಾಗ್ಯ. ಈ ರೀತಿಯಾಗಿ ಏನು ಚಿಕ್ಕಬಳ್ಳಾಪುರದಲ್ಲಿ ಮಂಜುನಾಥ್ ಮತ್ತು ಅವರ ದಂಪತಿ ಇದ್ದಾರೆ, ಇವರು ಅಕ್ಷರ ಸಹ ಈಗ ಬೀದಿ ಪಾಲಾಗಿದ್ದಾರೆ. ಏನು ಕಳೆದ 5 ವರ್ಷಗಳು ಕೂಡ ಕಳೆದ್ರು ಮನೆ ಮಂಜೂರಾಗದೆ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಏನು ಇರೋ ಗುಡಿಸಲು ಕೂಡ ಕಿತ್ತಾಕಿದ್ದಾರೆ, ಹೀಗಾಗಿ ಏನು ಬೇರೆ ಮನೆಯಲ್ಲಿ ಕೂಡ ವಾಸ್ತವ್ಯವನ್ನ ಹೂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅವರಿಗೆ ವಸತಿ ಭಾಗ್ಯ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಏನು ದಂಪತಿ ಮನೆ ಇಲ್ಲದೆ ಬೇರೆಯವರ ಮನೆಯಲ್ಲಿ ವಾಸ್ತವ್ಯ ಹೂಡುವ ಸಂದರ್ಭ ಕೂಡ ಉಂಟಾಗಿದೆ. ಇನ್ನು ಏನು ಮನೆ ಮಂಜೂರು ಮಾಡಲು ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಈ ರೀತಿಯಾಗಿ ಆಕ್ರೋಶವನ್ನು ಕೂಡ ಏನು ಹೊರಹಾಕ್ತಾ ಇದ್ದಾರೆ. ಏನು ಮನೆ ಕಟ್ಟಿಕೊಡ್ತೀವಿ ಎಂದು ಇದ್ದ ಗುಡಿಸಲನ್ನು ಕೂಡ ಕಿತ್ತಾಕಿ ಪಾಯ ಆದ ನಂತರ ಮನೆ ಕಟ್ಟಿಕೊಡಲು ಅಧಿಕಾರಿಗಳು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ ಎಂದು ಏನು ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿಯ ಜಿ ನಕ್ಕಲಹಳ್ಳಿ ಗ್ರಾಮದ ನಿವಾಸಿ ಮಂಜುನಾಥ್ ಆರೋಪಿಸಿದ್ದಾರೆ. ಏನು ಗುಡಿಸಲು ಮನೆಯನ್ನ ಕಿತ್ತಾಕಿ ಗ್ರಾಮ ಪಂಚಾಯತಿಯಿಂದಲೇ ಮನೆ ಮಂಜೂರು ಮಾಡಿಸ್ತೇವೆ ಎಂದು ಹೇಳಿದ್ದ ಅಧಿಕಾರಿಗಳು ಈಗ 5 ವರ್ಷಗಳು ಕೂಡ ಕಳೆದ್ರು ಇದುವರೆಗೂ ಮನೆ ಮಂಜೂರು ಮಾಡಿಲ್ಲ. ನಾನು 5 ವರ್ಷಗಳಿಂದ ನಮ್ಮ ಅತ್ತೆಯವರ ಮನೆಯಲ್ಲಿ ವಾಸಿಸುತ್ತಿದ್ದೇನೆ, ಈಗ ಮನೆ ಬಿಡು ಅಂತ ಹೇಳ್ತಿದ್ದಾರೆ, ನಾನು ಎಲ್ಲಿಗೆ ಹೋಗ್ಬೇಕು? ಈ ರೀತಿಯಾಗಿ ಮಂಜುನಾಥ್ ತಮ್ಮ ಅಳಲನ್ನು ತೋಡ್ಕೊಳ್ತಿದ್ದಾರೆ. ಅಧಿಕಾರಿಗಳು ಈ ರೀತಿಯಾಗಿ ಮೀನಾಮೇಷವನ್ನು ಮಾಡ್ತಾ ಇದ್ದಾರೆ.
ಮೈ ಗೀತವ ಆಡ್ತಾವೆ.
ಸರಿ.
ಇದು ಇದುವೇ.
ಎಸ್, ಏನು ಮನೆ ಕಟ್ಟಿಕೊಡ್ತೇವೆ ಅಂತ ಇದ್ದ ಗುಡಿಸಲನ್ನು ಕೂಡ ಕಿತ್ತಾಕಿ ಈಗ ಪಾಯ ಆದ ನಂತರ ಮನೆ ಕಟ್ಟಿಕೊಡಲು ಅಧಿಕಾರಿಗಳು ಮೀನಾಮಿಷ ಎರಿಸ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಗುರುಮೂರ್ತಿ ನಮ್ಮನ್ನು ಕರೆಯಲಿದ್ದಾರೆ. ಎಸ್ ಗುರುಮೂರ್ತಿ, ಏನಿದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ? ಯಾಕೆ ಅಧಿಕಾರಿಗಳು ಈ ರೀತಿಯಾಗಿ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ? ಗುರುಮೂರ್ತಿ, ನನ್ನ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ?
ಮೇಡಮ್, ಇದು ಶಿಡ್ಲಘಟ್ಟ ತಾಲೂಕಿನ ಕೇಳ್ತಿದೆ ಮೇಡಮ್. ಇದು ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಿ ನಕ್ಲಹಳ್ಳಿ ಗ್ರಾಮದಲ್ಲಿ ಮಂಜುನಾಥ್ ಎಂಬುವಂತಕ್ಕಂಥವ್ರು ಸುಮಾರು 5 ವರ್ಷಗಳ ಹಿಂದೆ ಒಂದು ನಿರ್ಲಕ್ಷ್ಯದಿಂದ ನಮ್ಮ ಅತ್ತೆ ಅವರು ಸಹ ಅಲ್ಲಿ ಇವಾಗ ಖಾಲಿ ಮಾಡಿ ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಿದ್ದಾರೆ. ನಾವು ಎಲ್ಲಿ ಹೋಗಿ ವಾಸ ಮಾಡ್ಲಿ ಅಂತಕ್ಕಂಥ ಅವರು ಅಳಲನ್ನು ತೋಡ್ಕೊಂಡಿದ್ದಾರೆ.
ಎಸ್ ಗುರುಮೂರ್ತಿ, ಏನಿದು ಅಂದ್ರೆ ಮನೆಯನ್ನ ಕಟ್ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರ?
ಈಗ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಕೇಳಿದ್ರೆ, ಇಲ್ಲ, ನಾವು 2018ರಲ್ಲಿ ನಾವು ಸರ್ಕಾರ ನಮಗೆ ಕೇಳಿತ್ತು, ಒಂದು 300 ಮನೆಗಳದ್ದು ಒಂದು ಪಟ್ಟಿ ಕೊಡಿ ಅಂತ ಕೇಳಿದ್ರು. ನಮಗೆ ಪ್ರತಿ ಗ್ರಾಮ ಪಂಚಾಯತಿ ಕೇಳಿದ್ರು. ಅದರಂತೆ ನಾವು ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 290 ಚಿಲ್ಲರೆ ಮನೆಗಳದ್ದು ನಾವು ಪಟ್ಟಿ ಮಾಡಿದ್ವಿ. ಅದು BJP ಸರ್ಕಾರ ಇದ್ದಾಗ ಮಾಡಿದಂತ ಇದು. ಆವಾಗ ಸರ್ಕಾರ ಅವತ್ತು ಆ ಪಟ್ಟಿ ಮಂಜೂರು ಮಾಡಕ್ಕೆ ಇದು ಆಗ್ಲಿಲ್ಲ. ಅದೇನೋ ಕಾರಣಾಂತರಗಳಿಂದ ನಿಂತೋಯ್ತು ಅದು. ಅದರಿಂದ ಅದು ಸ್ವಲ್ಪ ಡಿಲೇ ಆಯ್ತು ಅಂತ ಹೇಳ್ತಿದಾರೆ ಅವ್ರು ಹೇಳಿದ್ರು. ಅದೇ ರೀತಿ ಗ್ರಾಮ ಪಂಚಾಯತಿ PDO ಅವ್ರನ್ನ ನಾವು ಕೇಳಿದ್ವಿ.
ಅವರು ವಸತಿ ರಹಿತರ ಪಟ್ಟಿಯಲ್ಲಿ ಮನೆ ಇವರು ಇರಬೇಕು. ಫಲಾನುಭವಿ ವಸತಿ ರಹಿತ ಪಟ್ಟಿಯಲ್ಲಿ ಅವರು ಇದ್ರೆ ಗ್ರಾಮ ಸರ್ಕಾರದಿಂದ ಮನೆಗಳು ಬಂದಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ಮನೆಯನ್ನು ಮಂಜೂರು ಮಾಡಕ್ಕೂ ಅವ್ರಿಗೆ ಸಹಕಾರಿ ಆಗುತ್ತೆ ಅಂತ ಅವರು ತಿಳಿಸಿದ್ರು ಮೇಡಮ್.
ಎಸ್ ಗುರುಮೂರ್ತಿ, ಈಗ ಹೇಗಿದೆ ಅವರ ಪರಿಸ್ಥಿತಿ? ಹಾಗಾದ್ರೆ ಅವರಿಗೆ ಮನೆ ಸಿಗುತ್ತಾ ಅಥವಾ ಇಲ್ವೋ?
ಅವ್ರಿಗೆ ಮನೆ ಸಿಗ್ಬೇಕಂದ್ರೆ ಸರ್ಕಾರ ಮನೆ ಬಿಡುಗಡೆ ಮಾಡಿದ್ರೆ ಮಾತ್ರ ಇಲ್ಲಿ ಅವ್ರಿಗೆ ಮನೆ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ ಮೇಡಮ್.
ಇದು ಅಧಿಕಾರಿಗಳ ಗಮನಕ್ಕೆ ತಂದಿದ್ರ ನೀವು ಈ ವಿಚಾರವನ್ನ?
ಹೌದು, ಗ್ರಾಮ ಪಂಚಾಯತಿ PDO ಅವ್ರಿಗೆ ತಿಳಿಸಿದ್ವಿ. ಈ ತರ ಮನೆ ಇಲ್ದಿರ ಅವರು ಪಾಪ ಬೀದಿ ಪಾಲಾಗಂತ ಸಮಸ್ಯೆ ಅವ್ರಿಗೆ ಎದುರಾಗಿದೆ. ಅವ್ರು ಬೇರೆಯವ್ರ ಮನೆಯಲ್ಲಿ ವಾಸ ಇರೋದ್ರಿಂದ ಅವ್ರನ್ನ ಮನೆ ಬಿಡಿ ಅಂತ ಹೇಳ್ತಿದ್ದಾರೆ. ಅವ್ರು ಇವಾಗ ಎಲ್ಲಿಗೆ ಹೋಗ್ಬೇಕು ಅಂತ ನಾವು ಹೇಳಿದ್ವಿ. ಆದ್ರೆ ಅವರು ಇವಾಗ ನಮ್ಮ ಮನೆಗಳು ಇವಾಗ ಮಂಜೂರು ಮಾಡೋದಕ್ಕೆ ಸರ್ಕಾರ ಮನೆ ಬಿಟ್ರೆ ಮಾತ್ರ ನಮ್ಗೆ ಮಂಜೂರು ಆಗುತ್ತೆ, ಇಲ್ಲಾಂದ್ರೆ ನಾವು ಮಂಜೂರು ಆಗೋದಿಲ್ಲ.
ಅಲ್ಲ, ಇದೆಷ್ಟು ಸರಿ ಅಂತ ಇರೋ ಗುಡಿಸ್ಲನ್ನು ಕೂಡ ಕಿತ್ತಾಕಿ, ಅಲ್ಲ ಇರೋ ಗುಡಿಸ್ಲು ಕಿತ್ತಾಕಿ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ ಪಾಯನು ಕೂಡ ಹಾಕ್ಸಿ ಇವಾಗ ಏನು ಖಾಲಿ ಮಾಡಿ ಜಾಗ ಬಿಡಿ ಅಂತ ಹೇಳಿದ್ರೆ ಪಾಪ ಆ ದಂಪತಿಗಳು ಎಲ್ಲಿ ಹೋಗ್ಬೇಕು?
ಇಲ್ಲಾಂದ್ರೆ ನಾವು ಎಲ್ಲಿಂದ ಮನೆ ಕೊಡ್ಲಿ ಅಂತ ಅವ್ರು ಹೇಳ್ತಿದ್ದಾರೆ.
ಯಾಕೆ ಈ ರೀತಿಯಾಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ?
ಅದು ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡ, ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗಂತ ಆಗುತ್ತೆ. ಅದಕ್ಕೆ ಅವ್ರು ಸ್ವಲ್ಪ ಅವರು ಕಷ್ಟ ಪಡ್ತಿದ್ದಾರೆ.
ಈಗ ಮುಂದೆ ಏನಾದ್ರೂ ಅಧಿಕಾರಿಗಳು ಅಟ್ಲೀಸ್ಟ್ ಹೇಳಿದಾರ ಏನು ಮನೆ ಮಾಡಿಸ್ಕೊಡ್ತೀವಿ ಅಥವಾ ಇದನ್ನ ಸರ್ಕಾರಕ್ಕೆ ಒಂದು ತರ್ತೀವಿ, ಏನಾದ್ರೂ ಭರವಸೆ ಏನಾದ್ರೂ ಕೊಟ್ಟಿದಾರಾ?
ಇಲ್ಲ, ಅವರು ಹೇಳಿದ್ದಾರೆ ನಾವು ಮನೆಗಳು ಸರ್ಕಾರ ಬಿಡುಗಡೆ ಮಾಡಿದ್ರೆ ನಾವು ಇವತ್ತು ಅವ್ರಿಗೆ ಮನೆ ಮಂಜೂರು ಮಾಡ್ಕೊಡ್ತೀವಿ ಅಂತಕ್ಕಂಥ ವಿಷಯ ಇದೊಂದು ಆಶ್ವಾಸನೆ ಕೊಟ್ಟಿದ್ದಾರೆ.
5 ವರ್ಷದ ಹಿಂದೆ ಹೇಳಿದ್ರ ಅವರು ಹಿಂಗೆ ಸರ್ಕಾರದಿಂದ ಮನೆ ಕಟ್ಸ್ಕೊಡ್ತೀವಿ, ಗುಡಿಸಲನ್ನ ಕಿತ್ತಾಕಿ ಈ ರೀತಿಯಾಗಿ ಭರವಸೆಯನ್ನ ಕೊಟ್ಟಿದ್ರ ಅಧಿಕಾರಿಗಳು?
ಇಲ್ಲಿ ಅಲ್ಲಿ ಆಗಿರುವಂತ ಪರಿಸ್ಥಿತಿ ಏನಂದ್ರೆ, ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿರೋದು, ಹಿಂದೆ 5 ವರ್ಷಗಳ ಹಿಂದೆ ಇದ್ದಂತ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಆ ತರ ಭರವಸೆ ಕೊಟ್ಟಿದ್ದಾರೆ. ಈ ತರ ಮನೆ ನಿಮ್ ಮಂಜೂರು ಮಾಡ್ಕೊಡ್ತೀವಿ, ಮನೆ ಕಿತ್ತಾಕಿ ನಿಮ್ಗೆ ಒಂದು ಮನೆ ಮಂಜೂರು ಮಾಡ್ಕೊಡ್ತೀವಿ ಅಂತ ಅವರು ಹೇಳಿದ್ರಂತೆ. ಆಮೇಲೆ ಈ ಹಾಲಿ ಸದಸ್ಯರು ಸಹ ಹೇಳಿದ್ರಂತೆ. ಅದೇ ಇದುವರೆಗೂ ಮನೆ ಮಂಜೂರು ಮಾಡೋದಕ್ಕೆ ಮನೆನ ಸರ್ಕಾರ ಮನೆ ಬಿಡ್ದಿದ್ರೆ ನಾವು ಯಾವ ತರ ಮಂಜೂರು ಮಾಡ್ಲಿ ಅಂತ ಇವಾಗ ಹಾಲಿ ಸದಸ್ಯರು ಅವರು ಹೇಳಿದ್ರು.
ಸರ್ಕಾರದ ಮೇಲೆ ದೂರು ಉರಿಸ್ತಾ ಇದ್ದಾರೆ, ಬಟ್ ದಂಪತಿಗಳು ಈಗ ಪಾಪ ಏನು ಮನೆ ಇಲ್ಲದೆ ಈ ರೀತಿ ಪರದಾಡೋ ಪರಿಸ್ಥಿತಿ ಉಂಟಾಗಿದೆ.
ಹೌದು,
ಎಸ್, ಧನ್ಯವಾದಗಳು ಗುರುಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದಗಳು.
ಎಸ್, ಏನು ಮನೆ ಕಟ್ಕೊಡ್ತೀವಿ ಎಂದು ಇದ್ದ ಗುಡಿಸಲನ್ನು ಕೂಡ ಕಿತ್ತಾಕಿ ಪಾಯ ಆದ ನಂತರ ಮನೆ ಕಟ್ಟಿಕೊಡಲು ಅಧಿಕಾರಿಗಳು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಈ ರೀತಿಯಾಗಿ ಏನು ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿಯ ಜಿ ನಕ್ಕಲ್ನಹಳ್ಳಿ ಗ್ರಾಮ ನಿವಾಸಿ ಮಂಜುನಾಥ್ ಆರೋಪಿಸ್ತಾ ಇದ್ದಾರೆ.
ಮೈ ಬೀಳ್ತಾವ ಆಡ್ತಾವ.
ಸರಿ.
ಇದು ಬಿಡುವೆ. ಮೈ ಬೀಳ್ತಾವ ಆಡ್ತಾವ.
ಸರಿ.
ಇದು ಬಿಡುವೆ. ಮೈ ಬೀಳ್ತಾವ ಆಡ್ತಾವ.
ಸರಿ.
ಇದು ಬಿಡುವೆ.
ಎಸ್, ಬನ್ನಿ, ಈ ಬಗ್ಗೆ ಮಾತನಾಡಲು ಸ್ಥಳೀಯ ಮಂಜುನಾಥ್ ನಮ್ಮೊಂದಿಗೆ ಕರೆಯಲಿದ್ದಾರೆ. ಎಸ್ ಮಂಜುನಾಥ್, ಏನಿದು ಆ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ ಇದ್ದ ಗುಡಿಸಲನ್ನು ಕೂಡ ಕಿತ್ತಾಕಿ ದಂಪತಿಗಳು ಪಾಪ ಬೀದಿಯಲ್ಲಿ ನಿಲ್ಲುವ ಪರಿಸ್ಥಿತಿ ಉಂಟಾಗಿದೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಹಾಂ ಮೇಡಮ್.
ಎಸ್ ಮಂಜುನಾಥ್, ಹೇಳಿ, ನಿಮ್ಮ ಧ್ವನಿ ನನ್ನ ಕೇಳಿಸ್ತಾ ಇದೆ.
ಹಾಂ, ನಮ್ಮ ಹೆಸರು ಮಂಜುನಾಥ ಅಂತ.
ಎಸ್.
ಜಿ ಗ್ರಾಮದಲ್ಲಿ.
ಸ್ವಲ್ಪ ಜೋರಾಗಿ ಮಾತಾಡಿ ಮಂಜುನಾಥ್, ನಿಮ್ಮ ವಾಯ್ಸ್ ನನಗೆ ಕೇಳಿಸ್ತಿಲ್ಲ.
ಇಲ್ಲ ಮೇಡಮ್, ಇಲ್ಲಿ ಟವರ್ ಸ್ವಲ್ಪ ಬ್ರೇಕ್ ಆಗ್ತದೆ ಅದಕ್ಕೆ.
ಹೇಳಿ, ಏನಿದು ಪರಿಸ್ಥಿತಿ? ಯಾಕೆ ದಂಪತಿಗಳಿಗೆ ಈ ರೀತಿಯಾಗಿ ಅಧಿಕಾರಿಗಳು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ?
ಮೇಡಮ್, ನಮಗೆ ಅವಾಗ ಒಂದು 5 ವರ್ಷ 10 ಕಡೆ ಏನು ಮಾಡೋದಂದ್ರೆ ಮನೆ ಹಾಕ್ತೀವಿ ಅಂತ ಹೇಳಿದ್ರು. ನಮ್ದು ಗುಡ್ಸ್ಲು ಮನೆ ಇತ್ತು.
ಹ್ಮ್ ಹ್ಮ್
ಗುಡ್ಸ್ಲು ಮನೆ ಇದ್ದಾಗ ಏನು ಮಾಡಿದ್ರು, ನಮ್ಮೂರಾಗ ಊರಾಗ
ಹ್ಮ್
ಅವ್ರು ಬಂದು ಸರ್ವೆ ಮಾಡ್ಕೊಂಡು ಇದು ಏನು ಅವಾಗ ಮನೆ ಹಾಕ್ಬೇಕು, ಈ ದಾರಿ ಎಲ್ಲ ಹಾಕಿ ಇಲ್ಲಿ ಹಾಕ್ಲೇಬೇಕಂದ್ರೆ ಸೀಟ್ ಮಾಡ್ಕೊಂಡು ಹೋದ್ರು ಪಂಚಾಯತಿಂದ ಬಂದು ಮಂಡಲದಿಂದ.
ಹ್ಮ್ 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 ಹ್ಮ್
ಅವ್ರು ಹಾಕೊಂಡು ಹೋದ್ರೂ ಒಂದು 6 ವರ್ಷ ಆದ್ರೂ ಮನೆ ಹಾಕಿಲ್ಲ.
ಹ್ಮ್ ಯಾಕೆ ಹಾಕಿಲ್ಲ? ಏನಾದ್ರು ಹೇಳ್ತಾ ಇದ್ದಾರಾ ಏನಕ್ಕೆ ಮನೆಗಳನ್ನ ಕೊಡ್ತಾ ಇಲ್ಲ ಅಂತ?
ಅಂತ ಏನೇ ಕೇಳಕ್ ಹೋದ್ರು ಮತ್ತೆ ಬರ್ತದೆ ಮತ್ತೆ ಬರ್ತದೆ ಅಂತವ್ರೆ.
ಹ್ಮ್ ಹ್ಮ್ ಹ್ಮ್
ಅವರು ಹಳೆಯವರು ಹೊಲ್ಟು, ಮಾಜಿಯವರು ಹೊರಟೋದ್ರು,
ಹ್ಮ್
ಮತ್ತೆ ಇನ್ನೊಬ್ರು ಬಂದ್ರು.
ಹ್ಮ್
ಅವರು ಅವರೇ ಎಲ್ಲಾನು ಅವರೇ ಹಾಕೊಂಡವ್ರೆ ಮನೆಗಳು. ಇವಾಗೂ ನಮ್ಮ ಮನೆ ಹತ್ರ ಏನು ಇಲ್ಲ ಮೇಡಮ್. ನೋಡ್ಕೊಳ್ಳಿ, ಎಲ್ರು ಯಾರು ಬೇಕಾದ್ರೂ ನಮ್ ಕಷ್ಟದ ಬಾಧೆ ಆಗ್ಬಿಟ್ಟತ್ತೆ.
ಹ್ಮ್ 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 ಹ್ಮ್. ಈಗ
ಅವ್ರು ಕಾಲ್ಗೆ ಗುಡ್ಸ್ಲು ಮನೆ ಇದ್ರು ಗುಡ್ಸ್ಲು ಬಗ್ಗೆ ಎಲ್ಲ ಕಿತ್ತಾಕ್ಬಿಟ್ರು.
ಹ್ಮ್ ಹ್ಮ್. ಅವರೇ ಬಂದು ಗುಡಿಸ್ಲನ್ನ ಕಿತ್ತಾಕಿದ್ದ?
ಅವ್ರದ್ದು GP ಬೇಕಂದ್ರಲ್ಲ ಮೇಡಮ್, GP ಬೇಕಂದ್ರದಕ್ಕೆ ನಾವೆಲ್ಲ ಕಿತ್ಬಿಟ್ವಿ.
ಹ್ಮ್ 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 ಹ್ಮ್. ಆಗ ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು.
ಹಾ, ಅದು ಕಿತ್ಬಿಟ್ಟು ನಾವು ಏನ್ ಮಾಡಿದ್ವಿ, ಮತ್ತೆ ಇದು ಮಾಡಿದ್ವಲ್ಲ, ಪಾಯ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ಮತ್ತೆ ಇವರು ಹಿಂದೋದ್ರು ಮಾಜಿಯವರು.
ಹ್ಮ್ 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 ಹ್ಮ್.
ಮತ್ತೆ ಇವಾಗ ಇವರು ಬಂದ್ರಲ್ಲ ಇನ್ನೊಬ್ರು ಸೀನಿಯರ್ಸ್, ಇವಾಗ ಅವರೇ ನಮ್ಮೂರ ಅವರೇ ಮನೆಗಳೆಲ್ಲ ಅವರೇ ಹಾಕೊಂಡವ್ರೆ, ನಮ್ಗೇನು ಹಾಕಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಇದ್ರ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ರಾ? ಅಂದ್ರೆ ಮನೆ ಕಟ್ಸ್ಕೊಡ್ತೀವಿ ಅಂತ ಏನಾದ್ರು ನಿಮಗೆ?
ಕೊಟ್ಟಿದ್ವಿ, ಹಾ ಕೊಟ್ಟಿದ್ವಿ ಮೇಡಮ್, ಎಲ್ಲ ಕೊಟ್ಟಿದ್ವಿ. ಅವ್ರು ಮತ್ತೆ ಏನೋ ಪಂಚಾಯತ್ ಹೋಗಿ ಕೇಳಿದ್ರೆ ಏನಂದ್ರು ಗೊತ್ತಾ,
ಹ್ಮ್
ಇದು ಇವಾಗ ಬಂದಿರೋದು ಇಂಗ್ಲೀಷ್ ಅಲ್ಲ, ಇಂದಿರಾ ಗಾಂಧಿ ಅವರು ಬಂದಿರೋದು.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಇದು ಅದು ಅಂಬೇಡ್ಕರ್
ಹ್ಮ್
ಅಂಬೇಡ್ಕರ್ ಬಂದೈತೆ, ಇವಾಗ ಸ್ವಲ್ಪ ಮನೆಗೆ ಬಂದಿದ್ದು ಅಂತ ಹೇಳಿದ್ರು.
ಹ್ಮ್
ಸರಿ ಆಯ್ತು ಬಿಡು ಅಂತ ನಾವು ಸುಮ್ಮನೆ ಆಗ್ಬಿಟ್ವಿ. ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಾನು ಸೈಲೆಂಟ್ ಆಗ್ಬಿಟ್ವಿ.
ಹ್ಮ್ ಹ್ಮ್ ಹ್ಮ್.
ಇವಾಗ ಇರೋದು ನಾವು, ನಮ್ಮ ಮನೆ ಇಲ್ಲ,
ಈಗ ಎಲ್ಲಿ ಒಂದು ನೀವು ಮನೆಯಲ್ಲಿ ಉಳ್ಕೊಂಡಿದ್ದೀರಾ ಮಂಜುನಾಥ್?
ಉಳ್ಕೊಂಡಿಲ್ಲ, ಮನೆ ಪಕ್ಕದಾಗೆ ನಮ್ಮ ಅತ್ತೆಯವ್ರ ಮನೆಗೆ ಇರೋದು ನಾವು.
ಹ್ಮ್ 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 ಹ್ಮ್.
ನಮ್ಮ ಮನೆ ಖಾಲಿಯಾಗೇ ಬಿದ್ದೈತೆ.
ಹ್ಮ್
ನಾನು ಯಾವತ್ತು ಏನು ಮಾಡೋರು ಅವರು ಹಂಗೆ ಐತೆ,
ಹ್ಮ್
ಯಾವಾಗ ಹಾಕ್ತಾರೋ ಅಂತ ನಾವು ಯೋಚನೆ ಮಾಡಿಬಿಟ್ಟು ಹಂಗೆ ಬಿಟ್ಟಿದ್ದೀನಿ.
ಹ್ಮ್ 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 ಹ್ಮ್.
ಇವಾಗ ಅವರು ಹೋಗ್ಬಿಡು ಮನೆ ಅಂತ, ಸುಮ್ಮನೆ ಯಾಕಪ್ಪ ಎಷ್ಟು ತಿಂಗಳಾಯ್ತು ನಿಮ್ಗೆ, 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು ಅಂತ ಅವರು ಗಲಾಟೆ.
ಅಲ್ಲ, ಅವರೇ ಗುಡಿಸ್ಲು ಕಿತ್ತಾಕಿ ನಿಮ್ಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ಅಡಿಪಾಯ ಎಲ್ಲ ಆದ್ಮೇಲೆ ಈಗ ಅವರೇ ಬಂದು ನಿಮ್ಮ ಹತ್ರ ಜಗಳ ಮಾಡ್ತಾ ಇದ್ದಾರೆ.
ಇಲ್ಲ, ನಮ್ಮೂರವರಾಗೆ ಇವಾಗ ನಮ್ಮೂರನವರು ಗ್ರಾಮ ಪಂಚಾಯತಿ ನಮ್ಮೂರು ಇದಾರಲ್ಲ,
ಹ್ಮ್ ಹ್ಮ್ ಹ್ಮ್.
ಅವರೇ ಮನೆಗಳು ಹಾಕೊಂಡು ಬಿಟ್ಟವ್ರೆ.
ಹಾ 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 ಹಾ.
ಹಾ, ನಮ್ಮ ಮನೆಗಳು ನಮಗೆ ಇಲ್ಲ, ಇರೋರ್ಗೆ ಇವಾಗ ಎಲ್ಲ ಹಾಕೊಂಡವ್ರೆ, ಇಲ್ದಿದ್ದವ್ರಿಗೆ ಯಾರು ಹಾಕಿಲ್ಲ.
ಹ್ಮ್ ಹ್ಮ್.
ನಾವು ಅದಕ್ಕೇನು ನಾವು ದೊಡ್ಡೇನು ಮಾಡಿಲ್ಲ. ಏನಕ್ಕೆ ಒಂದು ಮನೆ ಬೇಕಷ್ಟೇ, ಯಾಕಂದ್ರೆ ನಮ್ಗೆ ಇಬ್ಬರು ಮಕ್ಕಳನ್ನ ಜೀವನ ಮಾಡ್ಕೊಂಡು ನಾವು ಬಡವರು.
ಹೌದು ಹೌದು. ಮಂಜುನಾಥ್, ಅಧಿಕಾರಿಗಳಂದ್ರೆ ಏನ್ ಹೇಳ್ತಾ ಇದಾರೆ ಇವಾಗ? ಆಗಲ್ಲ, ಮನೆ ಕಟ್ಸ್ಕೊಡಲ್ಲ ಅಂತ ಹೇಳಿದ್ರ ನಿಮ್ಗೆ ಇಷ್ಟೆಲ್ಲ ನೀವ್ ಹೇಳಿದ್ಮೇಲೆ ಅವರಿಗೆ?
ಅವ್ರಿಗೆ ಹೇಳಿದ್ ಅವ್ರಿಂದ ಇನ್ನು 5 ವರ್ಷ ಆಯ್ತು, ಇನ್ನು 2 ವರ್ಷ ಆಯ್ತು ಅವ್ರಿಗೇನು ಇವ್ರಿಗೇನು ಪಂಚಾಯತ್ ನಮ್ಮವ್ರಿಗೆ
ಹ್ಮ್ ಹ್ಮ್ ಹ್ಮ್.
ಮತ್ತೆ ಹೋಗ್ಬಿಡ್ತಾರೆ.
ಹ್ಮ್.
ಹಾ, ಮತ್ತೆ ಹಾಕ್ತೀವಿ ಅಂತಾರೆ, ಮತ್ತೆ ಹಾಕಲ್ಲ ಅವರು.
ಮಂಜುನಾಥ್, ಯಾಕೆ ಮೇಲಾಧಿಕಾರಿಗಳನ್ನ ನೀವು ಒಮ್ಮೆ ಭೇಟಿ ಮಾಡ್ಬಾರ್ದು, ಅವ್ರ ಹತ್ರ ಈ ರೀತಿಯಾಗಿ ಆಗ್ತಾ ಇದೆ ಅಂತ ದೂರನ ನೀಡ್ಬಾರ್ದು?
ಹಾ, ಇಲ್ಲ, ನಾವು ಭೇಟಿ ನೀಡಕ್ಕೆ ಹೋಗೋಣ ಅಂದ್ಕೊಂಡ್ವಿ
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಗಂಟ.
ಹ್ಮ್
ಸುಮ್ಮನೆ ಯಾಕೆ ನಾವು ಊರ ಇರೋದು,
ಹ್ಮ್
ಮಕ ಮಕ ನೋಡ್ಕೋಬೇಕಂತ ಸುಮ್ಮನೆ ಆಗ್ಬಿಟ್ವಿ.
ಬಟ್ ಆದ್ರೂ ಮಂಜುನಾಥ್, ಮನೇನೇ ಇಲ್ಲ ನಿಮ್ಗೆ ಈ ರೀತಿ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ ನೀವು ಒಳ್ಳೆ ರೀತಿಯಲ್ಲೂ ಕೂಡ ಅವ್ರನ್ನ ಕೇಳಿದೀರಾ, ಈ ರೀತಿಯಾಗಿ ಮನೆ ಇಲ್ಲ, ಮನೆ ಮಾಡ್ಕೊಡಿ ಅಂತ.
ಮೇಡಮ್, ನಾವು ಹೆಲ್ಪ್ ಮಾಡಕ್ ಹೋದ್ರು ನಮ್ಗಿಲ್ಲ ಆದ್ರೂನು, ನಮ್ಗೆ ಮನೆ ಇಲ್ಲ ಆದ್ರೂ ಬೇರೆಯವ್ರಿಗಾದ್ರೂ ಮಾಡೋಣ ಅಂತ ಹೋಗಿದ್ದೀವಿ ಮುಂದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೂನು ಬೇರೆ ಅವ್ರೂ ಆಗಿಲ್ಲ
ಹ್ಮ್
ಅಂತ ಕೆಲಸ ಮಾಡ್ತಾರೆ ಮೇಡಮ್.
ಇದು ನಿಮ್ಮ ಒಬ್ರು ಪರಿಸ್ಥಿತಿನ ಅಥವಾ ಬೇರೆಯವ್ರಿಗೂ ಕೂಡ ಇದೇ ರೀತಿಯಲ್ಲಿ ಆಗಿದ್ಯಾ?
ಏನ್ ಮಾಡೋದು ಮೇಡಮ್? ಇಲ್ಲ ಮೇಡಮ್, ಒಂದೇ
ಇದು ನಿಮ್ಮ ಇದು ಪರಿಸ್ಥಿತಿ. ಈಗ ನೀವು ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ ಮಂಜುನಾಥ್? ಏನು ಮೇಲಧಿಕಾರಿಗಳನ್ನ ಹೋಗಿ ಭೇಟಿ ಮಾಡೋ ಯೋಚನೆ ಏನಾದ್ರು ಇದ್ದೀರಾ ಅಥವಾ ಇವರೇ ಮಾಡಿಸ್ಕೊಡ್ತಾರೆ ಅಂತ ಕಾಯುವ ನಿಟ್ಟಿನಲ್ಲಿ ಇದ್ದೀರಾ?
ಮೇಡಮ್. ಅವರು ನಮ್ಮ ಸರ್ಕಾರದಿಂದ ಏನ್ ಮಾಡ್ತಾರೋ
ಹ್ಮ್
ಆವಾಗ ನಾವು ನೋಡ್ತೇವೆ. ಅವ್ರೇನೋ ಸರ್ಕಾರದಿಂದ ಏನು ಇದು ಮಾಡ್ತಾರೆ, ಎಲ್ಲಾನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಮತ್ತೆ ಆಗಿರೋರೆಲ್ಲ ಏನೇನೋ ಎಲ್ಲಾನು ಏನೇನು ಮಾಡ್ತಾರೆ ಮಾಡ್ಲಿ. ನಾನು ಅದ್ರ ಬಗ್ಗೆ ಮತ್ತೆ ಭೇಟಿ ನೀಡ್ತೇನೆ, ಅವಾಗ ಹೋಗೋಣ ಅಂತ ನಾನು ಸುಮ್ಮನೆ ಇದ್ದೀನಿ ಮೇಡಮ್.
ಹ್ಮ್ ಮನೆ ಸರ್ಕಾರದಿಂದ ನಿಮ್ಗೆ ಮನೆ ಮಂಜೂರಾಗಿದೆ, ಆದ್ರೆ ಇವ್ರ ಕಡೆಯಿಂದ ನಿಮಗೆ ಯಾವುದೇ ಒಂದು ಏನು ಮನೆ ಸಿಗ್ತಾ ಇಲ್ಲ.
ಆಗಿಲ್ಲ ಆಗಿಲ್ಲ,
ಹಾ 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 ಮಧ್ಯವರ್ತಿಗಳಿಂದ ನಿಮಗೆ ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತೈತೆ.
ಹ್ಮ್ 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 ಎಸ್ ಮಂಜುನಾಥ್.
ಮನೆ ಆಗಿದ್ದಾಯ್ತು ಹೋಯ್ತು, ಅದು ಮತ್ತೆ ಹೋಗಿದ್ದಾಯ್ತು, ಮಧ್ಯ ಮಧ್ಯದಿಂದ ನಮ್ಗೆ ಕಟ್ಟಾಯ್ತು.
ಹ್ಮ್ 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 ಹ್ಮ್
ಅದರಿಂದ ನಾವು
ನಿಮ್ಮ ಮುಂದಿನ ನಡೆ ಏನು ಮಂಜುನಾಥ್ ಈ ಬಗ್ಗೆ? ಈಗ
ಮೇಡಮ್
ಮುಂದಿನ ನಡೆ ಏನು, ಮುಂದೆ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಈಗ ಈ ಮನೆಯ ವಿಚಾರವಾಗಿ?
ಮೇಡಮ್ ಮುಂದೆ ಯೋಜನೆ ಏನ್ ಮಾಡ್ಬೇಕಂತ ನೀವು ಹೇಳ್ತಾ ಇದ್ರ, ಬಡವರಿಗೆ
ಹ್ಮ್ ಹ್ಮ್
ಯಾರಿಗಿಲ್ಲ ಮನೆಗಳು, ಸರ್ಕಾರದಿಂದ ಏನು ಬರ್ತಾವೋ
ಹೌದು. ಹ್ಮ್ ಹ್ಮ್
ಅದು ಯಾರಿಗಿಲ್ಲ ಅವ್ರಿಗೆ ಬೇಕಾದ್ರೆ ಹಾಕೊಡ್ತೀನಿ. ನಂಗೇನು ಮನೆ ಇಲ್ಲ, ಬೇಕಾದ್ರೆ ನಾನು ಇನ್ನೂ ಇನ್ನೊಂದು ಗುಡ್ಸ್ಲು ಹಾಕೊಳ್ತೀನಿ, ಪ್ರೀತಿ ಮನೆ ಹಾಕೊಳ್ತೀನಿ ನಾನು ಬೇಕಾದ್ರೂ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ಕಿಂತ ಇನ್ನೂ ಬೇಜಾನ್ ಜನ ಇದಾರಲ್ಲ ಮೇಡಮ್, ಅವ್ರ ಯೋಚನೆ ನೋಡಿ
ಇದು ನಿಮ್ ಒಬ್ಬರದೇ ತೊಂದರೆ ಅಲ್ಲ, ಎಲ್ರಿಗೂ ಕೂಡ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ ಅಂತೀರಾ?
ಅವ್ರು ಚೆನ್ನಾಗಿರ್ಬೇಕು. ನಾನ್ ಚೆನ್ನಾಗಿದ್ರು ಅವರು ಒಂದೇ, ಅವ್ರು ಚೆನ್ನಾಗಿದ್ರು ನನ್ಗೂ ಒಂದೇ.
ಎಸ್ ಎಸ್ ಮಂಜುನಾಥ್, ಧನ್ಯವಾದಗಳು ಇಷ್ಟೊತ್ತು ನಮ್ಮೊಂದಿಗೆ ಕರೆಯಲ್ಲಿ ಮಾತನಾಡಿದ್ದಕ್ಕೆ.
ಮೇಡಮ್, ಒಂದೇ ಒಂದು ಮಾತು ಹೇಳ್ತಾ ಇದ್ದೀವಿ
ಎಸ್ ಎಸ್ ಹೇಳಿ ಮಂಜುನಾಥ್.
ಆಯ್ತಾ? ದುನಿಯಾ ಇರೋ ಗಂಟ ಅವರಲ್ಲಿ ಏನಾದ್ರೂ ಮಾಡ್ಬೋದು.
ಹ್ಮ್
ನಾಳೆ ಬೆಳಗ್ಗೆ ನಮ್ಗೆ ಇವಾಗ ಉಸಿರಾಯ್ತು ಅಂತ ಬಿಟ್ಟು ಏನಾದ್ರೂ ಮಾತಾಡಲ್ಲ ಮೇಡಮ್. ರಾಜಕೀಯ ಎಲ್ಲಾನು ಸರ್ಕಾರದಿಂದ ಇವಾಗ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಏನ್ ಬೇಕೆಲ್ಲ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಮೇಡಮ್ ನಮ್ ಈ ನರಕಾಲಕ್ಕೆ ನಮ್ಗೆಲ್ಲ ಇದು ಮಾಡ್ಬೇಕು ಇವರೆಲ್ಲನೂ? ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನೀವೇ ಡೈರೆಕ್ಟ್ ಆಗಿ ಬಂದು ನೋಡಿ ಮೇಡಮ್ ಬೇಕಾದ್ರೆ.
ಎಸ್ ಮಂಜುನಾಥ್, ನಿಮ್ ಧ್ವನಿ ನನಗೆ ಕೇಳಿಸ್ತಿಲ್ಲ, ಧನ್ಯವಾದಗಳು.
ಆದ್ರೂ ನಾನು.
ಎಸ್, ಈ ರೀತಿಯಾಗಿ ಏನು ಚಿಕ್ಕಬಳ್ಳಾಪುರದ ಒಂದು ಜಿಲ್ಲೆ ಇದೆ, ಈ ಜಿಲ್ಲೆಯಲ್ಲಿ ಏನು ಮನೆ ಕಟ್ಸ್ಕೊಡ್ತೀವಿ ಅಂತ ಮಂಜುನಾಥ್ ದಂಪತಿಗೆ ಇರೋ ಗುಡಿಸಲನ್ನು ಕೂಡ ಕಿತ್ತಾಕಿ ಪಾಯ ಆದ ನಂತರ ಮನೆ ಕಟ್ಟಿಕೊಡಲು ಅಧಿಕಾರಿಗಳು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಇನ್ನು ಮಂಜುನಾಥ್ ಕೂಡ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ನಾವು ಅಧಿಕಾರಿಗಳಿಗೆ ಹೇಳಿದೀವಿ, ಆದ್ರೂ ಕೂಡ ನಮ್ಮ ಮನೆಯನ್ನ ಮಂಜೂರು ಮಾಡ್ತಾ ಇಲ್ಲ, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ.
ಅದಕ್ಕೆ ಎಲ್ಲ ಕಿತ್ತುಬಿಟ್ರು. ನಿಮಗೆ ಮನೆ ಹಾಕ್ತೀವಿ ಅಂದ್ಬಿಟ್ಟು GP ಮಾಡ್ಕೊಂಡು ಹೋದರು. 5 ವರ್ಷ ಮೇಲೆ ಆಯಿತು, ಇಷ್ಟೊತ್ತಿಗೂ ಮನೆ ಇಲ್ಲ. ಇವಾಗ ಬೇರೆಯವ್ರ ಮನೆಗೆ ನಾವು ಜೀವನ ಮಾಡ್ತಾಯಿದ್ವಿ. ಅವರು ಖಾಲಿ ಮಾಡಂತವ್ರೆ, ನಾವು ಎಲ್ಲಿಗೆ ಹೋಗ್ಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಗ್ರಾಮ ಪಂಚಾಯತ್ ಅವ್ರ ಮನೆ ಹಾಕಿಲ್ವ ನಿಮಗೆ?
ಗ್ರಾಮ ಪಂಚಾಯತ್ ಅವ್ರನ್ನ ಕೇಳಿದ್ರೆ ಹಾಕ್ತೀವ್ರು ಹಾಕ್ತೀವ್ರು ಅಂತಾರೆ. ಮೊನ್ನೆ ಬಂದಿದ್ದಾಗ ಮೊನ್ನೆ ಕೇಳಿದ್ರು ಹಾಕ್ಬಿಟ್ಟಿದ್ವಿ, ನೀವು ಮತ್ತೆ ಹಾಕ್ತೀವಿ ಅಂತಾರೆ.
ಈಗ ಎಲ್ಲಿ ವಾಸ ಇದ್ದೀರಿ ನೀವು?
ಇವಾಗ ನಮ್ಮ ಅತ್ತೆಯವ್ರ ಮನೆಯಾಗಿದ್ದೀವಿ.
ಯಾಕೆ ಅವ್ರು ಬಿಡಂತಿದ್ದಾರೆ?
ಅವ್ರು ಬಿಡು ಅಂತಾರೆ. ಅವರು ಎಷ್ಟು ದಿನ ಅಲ್ಲೇ ಇದ್ರೆ ಆಗ್ತದ? ನಮ್ಮ ಮನೆ ಇಲ್ಲ, ನಾವು ಏನು ಮಾಡಬೇಕು ಅಂತ. ಈ ಇದ್ದಿದ್ದು ಎಲ್ಲ ಕಿತ್ಬಿಟ್ರು. ಅದು ಕಿತ್ಬಿಟ್ಟು ನಿಮ್ಮ ಮನೆ ಹಾಕ್ತೀವಿ ಅಂದರು. ಪಾಯ ಹಾಕ್ಬಿಟ್ಟು 5 ವರ್ಷ ಆಯಿತು.
ಗುಡ್ಸಲ್ ಮನೆ ಮೊದಲು ಹೆಂಗೆ ವಾಸ ಇದ್ರಿ ಅದರಲ್ಲಿ?
ವಾಸ ಇದ್ವಿ ನಾವು, ಗುಡ್ಸ್ಲು ಮನೆಗೆ ವಾಸ ಮಾಡ್ತಾ ಇದ್ವಿ.
ಅದು ಏನಂತ GPS ಏನಾದ್ರು ಮಾಡೋದು ಆ ಥರ ಏನಾದ್ರು ಹೇಳಿದ್ರೆ ನಿಮ್ಗೆ ಏನಾದ್ರು GPS ಮಾಡಿದಾರೆ ಇಲ್ಲ ಮಂಜೂರು ಮಾಡೋದು ಏನಾದ್ರು ಹೇಳಿದಾರ?
ಅವ್ರು GPS ಮಾಡ್ಕೊಂಡು ಹೋದ್ಮ್ಯಾಗ ಮತ್ತೆ ಏನಂದ್ರೆ ಇದು ಇವಾಗ ನಿಮ್ಗೆ ಬರಲ್ಲ, ಮತ್ತೆ ಬರ್ತದೆ ಅಂತ ಹೇಳಿದ್ರು. ಪಾಯ ಹಾಕ್ಬಿಟ್ಟು ನೀನು ಮತ್ತೆ ಅಂದರು. ಪಾಯ ಹಾಕ್ಬಿಟ್ಟು ನಾನು ಎಲ್ಲ ರೆಡಿ ಮಾಡಿದೆ, ನಂಗೆ ಮನೆನೇ ಬರಲಿಲ್ಲ. ಬೇರೆಯವ್ರಿಗೆ ಇರೋರೆಲ್ಲ ಮನೆ ಹಾಕ್ಬಿಟ್ಟವ್ರೆ.
ಇವಾಗ ಏನು ಹೇಳ್ತಾ ಇದ್ದಾರೆ?
ನಮ್ಮ ಗ್ರಾಮ ಸಭೆಯವರು ಹೋಗಿ ಕೇಳಿದ್ರೆ ಅವ್ರಿಗೆ ಅವರೇ ಹಾಕ್ಕೊಂಡವ್ರೆ. ನಮ್ಗೆ ಮನೆ ಇಲ್ಲ, ಇವಾಗ ನಾವೇನು ಮಾಡ್ಬೇಕಂತ ಅರ್ಥ ಆಗ್ತಾ ಇಲ್ಲ.
ಅಲ್ಲಿ ಈಗೇನು ಹೇಳ್ತಿದ್ದಾರೆ?
ಇವಾಗ ಕೇಳಿದ್ರು ಅಷ್ಟೇ, ಇರು ಇರು ನೋಡೋಣ ಅಂತ.
ಮಳೆ ಬಾರದೆ ರೈತರು ಕಂಗಾಲಾಗಿದ್ದು, ಇನ್ನು ನೀರಿನ ಬರದ ಜೊತೆಗೆ ಇನ್ನೊಂದೆಡೆ ಬಿಸಿಲಿನ ಬೇಗೆಗೆ ಈ ಬಾರಿ ರಾಜ್ಯದ ಜನರಿಗೆ ದಿಗಿಲು ಬಡಿದಂತಾಗಿದೆ. ಇನ್ನು ಮನೆಯಿಂದ ಹೊರ ನಡೆಯದಂತಹ ಪರಿಸ್ಥಿತಿ ಉಂಟಾಗಿದೆ. ಜೊತೆಗೆ ತರಕಾರಿ ಬೆಲೆ ಗಗನಕ್ಕೆ ಏರಿದೆ. ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಏರಿಕೆಯಾಗ್ತಿದ್ದು ರೈತರಿಗೆ ಸಾಕಷ್ಟು ಹೊಡೆತ ಬೀಳುತ್ತಿದೆ. ಇದರಿಂದಾಗಿ ತರಕಾರಿಗಳ ಬೆಲೆ ದುಬಾರಿಯಾಗಿದೆ. ಇನ್ನು ಏನು ಬಿಸಿಲಿನ ಪ್ರಮಾಣ ಹೆಚ್ಚಾದಂತೆ ತರಕಾರಿಗಳ ಪೂರೈಕೆ ಕಡಿಮೆಯಾಗಿದೆ. ಹೀಗಾಗಿ ಬರುವ ಅಲ್ಪ ತರಕಾರಿಗಳ ಬೆಲೆಯು ಹೆಚ್ಚಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸರಿಯಾಗಿ ಮಳೆಯಾಗದಿದ್ರೆ ತರಕಾರಿಗಳ ಬೆಲೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಸೌತೆಕಾಯಿ ಕೆಜಿಗೆ 60 ರು ಆಗಿದ್ದು 3 ರೂಪಾಯಿ ಇದ್ದ ನಿಂಬೆಹಣ್ಣು ಈಗ 8 ರೂಪಾಯಿ ಆಗಿದೆ. ಅಲ್ಲದೆ 35 ರೂಪಾಯಿ ಇದ್ದ ಎಳನೀರು 50 ರೂಪಾಯಿ ಆಗಿದೆ.
13 అలసందకాయలు 25 రూపాయలు, 26 రూపాయలు, 27 రూపాయలు, 28 రూపాయలు, 29 రూపాయలు, 29 రూపాయలు, 30 రూపాయలు, 30 రూపాయలు, 31 రూపాయలు, 31 రూపాయలు, 32 రూపాయలు, 32 రూపాయలు, 32 రూపాయలు.
13 అలసందకాయలు 25 రూపాయలు, 26 రూపాయలు, 27 రూపాయలు, 28 రూపాయలు, 29 రూపాయలు, 29 రూపాయలు, 30 రూపాయలు, 30 రూపాయలు, 31 రూపాయలు, 31 రూపాయలు, 32 రూపాయలు, 32 రూపాయలు, 32 రూపాయలు. 13 అలసందకాయలు 25 రూపాయలు, 26 రూపాయలు, 27 రూపాయలు, 28 రూపాయలు, 29 రూపాయలు, 29 రూపాయలు, 30 రూపాయలు, 30 రూపాయలు, 30.
ಎಸ್, ಏನು ಇತ್ತ ಮಳೆ ಬಾರದೆ ರೈತರು ಕಂಗಾಲಾಗಿದ್ದು, ಇನ್ನು ನೀರಿನ ಬರದ ಜೊತೆಗೆ ಇನ್ನೊಂದೆಡೆ ಈ ಬಾರಿ ಬಿಸಿಲಿನ ಬೇಗೆಗೆ ರಾಜ್ಯದ ಜನರಿಗೆ ದಿಗಿಲು ಬಡದಂತಾಗಿದೆ. ಈ ರೀತಿಯ ಸಂದರ್ಭದಲ್ಲಿ ಏನು ಮನೆಯಿಂದ ಹೊರ ನಡೆಯದಂತ ಪರಿಸ್ಥಿತಿ ಕೂಡ ಉಂಟಾಗಿದೆ. ಜೊತೆಗೆ ತರಕಾರಿ ಬೆಲೆ ಕೂಡ ಗಗನಕ್ಕೆ ಏರಿದೆ. ಈ ರೀತಿಯಾಗಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪ ಏರಿಕೆಯಾಗ್ತಿದ್ದು ರೈತರಿಗೆ ಸಾಕಷ್ಟು ಹೊಡೆತ ಕೂಡ ಬೀಳ್ತಿದೆ. ಇದರಿಂದಾಗಿ ಏನು ತರಕಾರಿಗಳ ಬೆಲೆ ದಿನದಿಂದ ದಿನಕ್ಕೆ ಕೂಡ ದುಬಾರಿ ಆಗ್ತಾ ಇದೆ. ಇನ್ನು ಏನು ಬಿಸಿಲಿನ ಪ್ರಮಾಣ ಹೆಚ್ಚಾದಂತೆ ತರಕಾರಿಗಳ ಪೂರೈಕೆ ಕೂಡ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಏನು ಬರುವ ಅಲ್ಪ ತರಕಾರಿಗಳ ಬೆಲೆಯೂ ಕೂಡ ಗಗನಕ್ಕೇರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಸರಿಯಾಗಿ ಮಳೆಯಾಗದಿದ್ರೆ ತರಕಾರಿಗಳ ಬೆಲೆ ಮತ್ತಷ್ಟು ಏರಿಕೆ ಆಗುವ ಸಾಧ್ಯತೆ ಕೂಡ ಇದೆ. ಏನು ಸೌತೆಕಾಯಿ ಈಗ ಕೆಜಿಗೆ 60 ರೂಪಾಯಿ ಕೂಡ ಆಗಿದೆ. ಏನು 3 ರೂಪಾಯಿ ಇದ್ದ ನಿಂಬೆಹಣ್ಣು 8 ರೂಪಾಯಿ ಆಗಿದೆ. ಅಲ್ಲದೆ 35 ರೂಪಾಯಿ ಇದ್ದ ಎಳನೀರು 50 ರೂಪಾಯಿ ಆಗಿದೆ. ಈ ರೀತಿಯಾಗಿ ತರಕಾರಿಗಳ ಬೆಲೆ ಹೆಚ್ಚಾಗ್ತಾ ಇದೆ. ಇನ್ನು ಗ್ರಾಹಕನು ಕೂಡ ಕಂಗಾಲಾಗಿದ್ದಾನೆ.
13 అలసందకాయలు 25 రూపాయలు, 26 రూపాయలు, 27 రూపాయలు, 28 రూపాయలు, 29 రూపాయలు.
ಕೆಆರ್ಪೇಟೆ ತಾಲೂಕು ಕಸಬಾ ಹೋಬಳಿ ಮೊಸಳೆಕೊಪ್ಪಲು ಗ್ರಾಮದಲ್ಲಿ ಬನಂತಮ್ಮನ ದೇವಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಇನ್ನು ಇಡೀ ಗ್ರಾಮವು ತಳಿರು ತೋರಣಗಳಿಂದ ಕಂಗೊಳಿಸುತ್ತಿತ್ತು. ಮಹಿಳೆಯರು, ಯುವತಿಯರು ಹಬ್ಬದ ಪ್ರಯುಕ್ತ ತಂಬಿಟ್ಟಿನ ಆರತಿ ಹೊತ್ತು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಇನ್ನು ತಮಟೆ ಹಾಗೂ ವಾದ್ಯ ಮೇಳದ ಸದ್ದಿಗೆ ಯುವಕರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ರು.
ಮಾತಾಡ್ಬೇಕು ಅದು.
ಕರ್ನಾಟಕ ಬಿಜೆಪಿ ಘಟಕ ಮಾಡಿರುವ ಪೋಸ್ಟ್ ಅಸ್ತಿತ್ವದಲ್ಲಿರುವ ಕಾನೂನು ಚೌಕಟ್ಟನ್ನ ಉಲ್ಲಂಘಿಸುವ ಹಿನ್ನೆಲೆಯಲ್ಲಿ ಅಮಿಡೆಮಿಟ್ ಕಾರ್ಟೂನ್ ವಿಡಿಯೋವನ್ನ ತಕ್ಷಣ ತೆಗೆದು ಹಾಕಬೇಕು ಎಂದು ಕೇಂದ್ರ ಚುನಾವಣಾ ಆಯೋಗ ಮಂಗಳವಾರ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ಗೆ ನಿರ್ದೇಶನ ನೀಡಿದೆ. ಈ ಸಂಬಂಧ ಎಕ್ಸ್ನ ನೋಡಲ್ ಅಧಿಕಾರಿಗಳಿಗೆ ಪತ್ರದ ಜೊತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರ ವಿರುದ್ಧ ಈಗಾಗಲೇ ದಾಖಲಾಗಿರುವ ಎಫ್ಐಆರ್ ಪ್ರತಿಯನ್ನು ಚುನಾವಣಾ ಆಯೋಗ ಲಗತ್ತಿಸಿದೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.